ನಮಸ್ಕಾರ ಪ್ರೇಕ್ಷಕರೇ, Twin City Guide News ಚಾನೆಲ್ಗೆ ಸ್ವಾಗತ. ವ್ಯವಸ್ಥಾಪಕ ನಿರ್ದೇಶಕರವರ ಕರ್ನಾಟಕ ನೀರಾವರಿ ನಿಗಮ ನಿಯಮಿತ ಕೇಂದ್ರ ಕಚೇರಿ ಧಾರವಾಡದಲ್ಲಿ ನಿಷ್ಠಾವಂತ ಸಹಾಯಕ ಆಡಳಿತಾಧಿಕಾರಿಯಾಗಿ ಶ್ರೀಮತಿ ಲತಾ ಗುರುನಾಥ್ ನಾಯ್ಕ್ ಅವರು ಸೇವೆ ಸಲ್ಲಿಸಿ ಇದೇ ದಿನಾಂಕ 31-7-2025ರಂದು ಸೇವಾ ನಿವೃತ್ತಿ ಹೊಂದಲಿದ್ದಾರೆ. ಮೂಲತಃ ಕಾರವಾರದವರಾದ ಅವರು ಪ್ರಾಥಮಿಕ ಹಾಗೂ SSLC ಪರೀಕ್ಷಾವನ್ನು ಉತ್ತಮ ದರ್ಜೆಯಲ್ಲಿ ತೇರ್ಗಡೆಯಾದರು. ಡಿಗ್ರಿ ಜೊತೆ ಟೈಪಿಂಗ್ ಕಲಿತು ಟೈಪಿಂಗ್ ಟೀಚರ್ ಆಗಿ 2 ವರ್ಷ ಸೇವೆ ಸಲ್ಲಿಸಿದ್ದಾರೆ. ನಂತರ LICಯಲ್ಲಿ 2 ವರ್ಷ ಕಾಲ ಟೈಪಿಸ್ಟ್ ಆಗಿ ಸೇವೆ ಸಲ್ಲಿಸಿದ್ದಾರೆ. 1998ರಲ್ಲಿ PWD NHರಲ್ಲಿ ಪ್ರಥಮ ದರ್ಜೆ ಸಹಾಯಕರಾಗಿ ಕಾರವಾರದಲ್ಲಿ 5 ವರ್ಷ ಸೇವೆ ಸಲ್ಲಿಸಿದರು. 1993ರಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ಅವರು 1993ರಿಂದ 2010ರವರೆಗೆ PWD circle ಧಾರವಾಡದಲ್ಲಿ ಸೇವೆ ಸಲ್ಲಿಸಿದರು. 2010ರಿಂದ 2013ರವರೆಗೆ ZP sub division ಹುಬ್ಬಳ್ಳಿಯಲ್ಲಿ ಸೇವೆ ಸಲ್ಲಿಸಿದ್ದಾರೆ. 2013ರಲ್ಲಿ ಬಡ್ತಿ ಹೊಂದಿದ ಅವರು ಅಧೀಕ್ಷಕರಾಗಿ ನ್ಯಾಷನಲ್ ಹೈವೇ ಅಧೀಕ್ಷಕ ಇಂಜಿನಿಯರ್ ಕಚೇರಿಯಲ್ಲಿ ಸೇವೆ ಸಲ್ಲಿಸಿದ್ದಾರೆ. ನಂತರ 2019ರಲ್ಲಿ ಪದೋನ್ನತಿ ಹೊಂದಿದ ಅವರು ಸಹಾಯಕ ಆಡಳಿತಾಧಿಕಾರಿಯಾಗಿ ಕರ್ನಾಟಕ ನೀರಾವರಿ ನಿಗಮ ನಿಯಮಿತ ಕೇಂದ್ರ ಕಚೇರಿ ಧಾರವಾಡದಲ್ಲಿ ಸೇವೆ ಸಲ್ಲಿಸಿ ಇದೇ 31-7-2025ರಂದು ನಿವೃತ್ತಿಯಾಗಲಿದ್ದಾರೆ. ತಮ್ಮ ಸೇವಾ ಅವಧಿಯಲ್ಲಿ ಸರ್ಕಾರದ ಕೆಲಸ ದೇವರ ಕೆಲಸವೆಂದು ತಿಳಿದು ಸರ್ಕಾರದಿಂದ ಬರುವ ಎಲ್ಲ ಸೌಲಭ್ಯಗಳನ್ನು ಒದಗಿಸುವುದರ ಮೂಲಕ ಒಳ್ಳೆಯ ಹೆಸರನ್ನು ಪಡೆದಿದ್ದಾರೆ. ಅವರು ನಮ್ಮ ಸುದ್ದಿವಾಹಿನಿಯ ಮೂಲಕ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಾರೆ.
ನಾನು ಲತಾ ಗುರುನಾಥ್ ನಾಯ್ಕ್, ಸಹಾಯಕ ಆಡಳಿತಾಧಿಕಾರಿ ಎಂದು ಕರ್ನಾಟಕ ನೀರಾವರಿ ನಿಗಮ ನಿಯಮಿತ ಧಾರವಾಡ ಕಚೇರಿಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದು, ನನ್ನ ಸೇವಾ ಅವಧಿಯಲ್ಲಿ ನಾನು ಪ್ರಪ್ರಥಮವಾಗಿ 1980ರಲ್ಲಿ SSLCಯಲ್ಲಿ ತೇರ್ಗಡೆ ಹೊಂದಿದ ನಂತರ ಡಿಗ್ರಿ ಜೊತೆಗೆ ಟೈಪಿಂಗ್ ಕಲಿತು 1982ರಲ್ಲಿ ಟೈಪಿಂಗ್ ಕ್ಲಾಸ್ನಲ್ಲಿ ಟೀಚರ್ ಆಗಿದ್ದು 2 ವರ್ಷ ಕೆಲಸ ಮಾಡಿ ನಂತರ 1984ರ ನಂತರ ಎಂಪ್ಲಾಯ್ಮೆಂಟ್ ಥ್ರೂ LICಯಲ್ಲಿ ನೇಮಕಗೊಂಡು 2 ವರ್ಷ ಟೈಪ್ ಸೇವೆ ಸಲ್ಲಿಸಿ 1982ರಲ್ಲಿ PWD NHದಲ್ಲಿ ಪ್ರಥಮ ದರ್ಜೆ ಸಹಾಯಕರಾಗಿ ಕಾರವಾರದಲ್ಲಿ 5 ವರ್ಷ ಸಲ್ಲಿಸಿದ್ದೇನೆ. ನನ್ನ ಸೇವಾವಧಿಯಲ್ಲಿ ಮಹಾಲೇಖಪಾಲಕರು ಕಚೇರಿಗೆ ಬಂದಾಗ ಡ್ರೈವರ್ ಪೇ ಫಿಕ್ಸೇಷನ್ ನೋಡಿ, ಇದು ಹೇಗೆ ಮಾಡಿದೆ ಅಂತ ಕೇಳಿದರು. ಆಗ ನಾನು ಸರ್ಕಾರದ ಆದೇಶದ ಪ್ರತಿಯನ್ನು ನೀಡಿದಾಗ ಇದು ಕರೆಕ್ಟ್, ಸರಿಯಾಗಿದೆ ಎಂದು ಅಪ್ರಿಷಿಯೇಟ್ ಮಾಡಿದರು. ತದನಂತರ ನಾನು 1993ರಲ್ಲಿ ಮದುವೆಯಾದ ನಂತರ ನನ್ನ ಮನೆಯವರು ರೈಲ್ವೆ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ, ಹುಬ್ಬಳ್ಳಿಯಲ್ಲಿ ಕೆಲಸ ಸೇವೆ ಸಲ್ಲಿಸುತ್ತಿದ್ದರಿಂದ ಧಾರವಾಡಕ್ಕೆ ಟ್ರಾನ್ಸ್ಫರ್ ತಗೊಂಡಿದ್ದೇನೆ. ಧಾರವಾಡ PWD ಸರ್ಕಲ್ದಲ್ಲಿ ಪ್ರಥಮ ದರ್ಜೆ ಸಹಾಯಕರಾಗಿ 1993ರಿಂದ 2010ರವರೆಗೆ ಸೇವೆ ಸಲ್ಲಿಸಿದ್ದು, ಸದರಿ ಅವಧಿಯಲ್ಲಿ ಕೆಲವು ನೌಕರರಿಗೆ ಆದೇಶದನ್ವಯ typist, blue printer, tracer ಮತ್ತು ಕೆಲವು ಸಿಬ್ಬಂದಿಗಳಿಗೆ ಕನ್ನಡ ಲ್ಯಾಂಗ್ವೇಜ್ ಒಂದೇ ಎಕ್ಸಾಮ್ ಪಾಸು ಮಾಡುವಂಥ ಇಲಾಖಾ ಪರೀಕ್ಷೆ ಆಗಿದ್ದು, ಅವರಿಗೆ 74 GO ಪ್ರಕಾರ ಬರತಕ್ಕ ಅಡಿಷ್ನಲ್ ಇನ್ಕ್ರಿಮೆಂಟ್ ಮಂಜೂರು ಮಾಡಿದ್ದಿರುವುದಿಲ್ಲ. ಆದರೆ ನಾನು ಸ್ವತಃ ಇದರ ಬಗ್ಗೆ ತಿಳಿಸಿ ಹೇಳಿ ಎಲ್ಲ ಬರತಕ್ಕ SSLCಯಲ್ಲಿ ಪ್ರಥಮ ದರ್ಜೆ, ಪ್ರಥಮ ವಿಷಯವಾಗಿ ಕನ್ನಡ ಪಾಸಾದವರಿಗೆ ನಾನು ಅಡಿಷ್ನಲ್ ಇನ್ಕ್ರಿಮೆಂಟ್ ಕೊಡುವ ಬಗ್ಗೆ ಸರ್ಕಾರಕ್ಕೆ ಸ್ಪಷ್ಟೀಕರಣ ಕೋರಿ ಅವರಿಗೆ ಸದರಿ ಹೆಚ್ಚುವರಿ ಇನ್ಕ್ರಿಮೆಂಟ್ ಮಂಜೂರಾಯಿತು. ಇದರಿಂದ ಅವರಿಗೆ ಅನುಕೂಲವಾದ್ದರಿಂದ ಸದಾ ನನ್ನನ್ನು ನೆನಪಿಸುತ್ತಾರೆ. ಹಾಗೂ ಅವರ 1974ರಿಂದ ಜಾಯಿನ್ ಕೆಲಸಕ್ಕೆ ಸೇರಿದವರಿಗೆ, 1987 87ರವರೆಗೆ ಕೆಲಸ ಸೇವೆ ಸಲ್ಲಿಸಿದವರಿಗೆ ಆ ಅಡಿಷ್ನಲ್ ಇನ್ಕ್ರಿಮೆಂಟ್ ಆರ್ಥಿಕ ಸೌಲಭ್ಯ ಬರುತ್ತಿದ್ದು, ಅವರ ಪೇ ಫಿಕ್ಸೇಷನು ಮತ್ತು ಬಿಲ್ ಹೇಗೆ ಮಾಡಬೇಕು ಎಂದು ತಿಳಿಸಿ, ನಾನು ಮಾಡಿಕೊಟ್ಟಂತಹ ಬಿಲ್ಲಿನ ಪ್ರಕಾರ ಟ್ರೆಜರಿಯಲ್ಲಿ ಹೋದರೂ ಅದು ಪಾಸ್ ಆಗ್ತಿತ್ತು. ಮೇಡಮ್, ನಾಯ್ಕ್ ಮೇಡಮ್ ಮಾಡಿದ್ರೇನು ಅಂತ ಕೇಳಿ ಪಾಸ್ ಮಾಡ್ತಿದ್ದರು. ಅಂದಹಾಗೆ ಲಕ್ಷಾನುಗಟ್ಟಲೆ ಜನ ನನ್ನಲ್ಲೇ ಪೇ ಫಿಕ್ಸೇಷನ್ ಮಾಡಿ ನನಗೆ ಅದರ ಜ್ಞಾನವಿದೆ ಅಂತ ಹೇಳಿ ನನ್ನನ್ನು ಸದಾ ನೆನೆಸ್ತಾರೆ. ಇನ್ನೂ ಅವರು ನನಗೆ ಸದರಿ ನೌಕರರು ಇನ್ನೂ ನೀವು ಸೇವಾ ಅವಧಿಯಲ್ಲಿ ಇನ್ನೂ ಸೇವೆಯಲ್ಲಿ ಇರಬೇಕು ಎಂದು ಪ್ರಾರ್ಥಿಸುತ್ತಿದ್ದರು. ಇದರಿಂದ ನನಗೆ ಹೆಮ್ಮೆಯಾಗಿದೆ. ತದನಂತರ ನಾನು National Highway Circle Hubballi sub ಡಿವಿಷನ್ಗೆ ದಿನ 2011ರಲ್ಲಿ ವರ್ಗಾವಣೆಗೊಂಡು ಸೇವೆ ಸಲ್ಲಿಸುತ್ತಿದ್ದು, ಸದರಿ ಸೇವಾ ಅವಧಿಯಲ್ಲಿ ಏನೇ ಏನೇ ಕೆಲಸಗಳು ಬಂದರೂ ರಾತ್ರಿ, ಅಂದರೆ ಜನವರಿ, ಫೆಬ್ರವರಿ, ಮಾರ್ಚಿನಲ್ಲಿ ಬಿಲ್ಲುಗಳಿಗೆ ಅಂತಿಮ ದಿನ ಅನ್ನುವುದರಿಂದ ರಾತ್ರಿ 2 ಗಂಟೆಯವರೆಗೆ ಸೇವೆ ಸಲ್ಲಿಸಿ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ಗಳಿಂದ ಅಪ್ರಿಸಿಯೇಟ್ ಮಾಡಿದ್ದು ಇರುತ್ತದೆ. ತದನಂತರ ಅವರು ನನ್ನ ಸೇವೆ ಅಲ್ಲೇ ಇರಬೇಕು ಅಂತೇಳಿ ನನ್ನ ಪ್ರಮೋಷನ್ ಬಂದ್ರೂ ನನ್ನನ್ನು ರಿಲೀವ್ ಮಾಡಲಿಕ್ಕೆ ತಡ ಮಾಡಿದರು. ಆದರೆ ನನಗೆ ಅವರ ಕೆಲವು ಕೆಲಸಗಳು ನನ್ನಿಂದಲೇ ಆಗಲೇಬೇಕು ಎನ್ನುವುದು ನನಗೆ ಅರಿವಾಗಿರುವುದರಿಂದ ನಾನು ಸಹ ತಡ ಮಾಡಿ ರಿಲೀವ್ ಆಗಲಿಕ್ಕೆ ಒಪ್ಪಿದೆ. ಮುಂದೆ ಪ್ರಮೋಷನ್ ಮೇಲೆ ನ್ಯಾಷನಲ್ ಹೈವೇ ಸರ್ಕಲ್ ಧಾರವಾಡದಾಗ ನಾನು ಅಧೀಕ್ಷಕರಾಗಿ ಸೇವೆ ಅಧೀಕ್ಷಕರಾಗಿ ಹಾಜರಾಗಿದ್ದು, 2014ರಲ್ಲಿ ಕೆಲವೊಂದು CAG ಪ್ಯಾರಾಗಳು ಪೆಂಡಿಂಗ್ ಇದ್ದಿದ್ದು, ಬಹಳಷ್ಟು ವರ್ಷಗಳಿಂದ ಪೆಂಡಿಂಗ್ ಇರುವುದನ್ನು ಅದನ್ನು CE ಆಫೀಸ್ನಲ್ಲಿ ಅದರ ಬಗ್ಗೆ ಮೀಟಿಂಗ್ನಲ್ಲಿ ಅಟೆಂಡ್ ಆಗಿ ಅದು ಹೇಗೆ ಮಾಡಬೇಕು ಅವೆಲ್ಲವುಗಳನ್ನು ನಾನು ಸರ್ಕಾರದಲ್ಲಿ ಪ್ರಸ್ತಾವನೆಯನ್ನು ಸಲ್ಲಿಸಿ ನಮ್ಮ ಸರ್ಕಲಿನಲ್ಲಿ ಯಾವುದೇ ಪೆಂಡಿಂಗ್ ಇರದೇ ಇರುವ ಹಾಗೆ, ಯಾವುದೇ ನೆಲಕೋಳೆಗಳು ಅರೆ ಸರ್ಕಾರಿ ಪತ್ರಗಳು ಬರದೇ ಇರುವ ಹಾಗೆ ನಿರ್ವಹಿಸಿರುತ್ತೇನೆ. ತದನಂತರ ಅಲ್ಲಿಯೂ ಸಹ ಯಾವುದೇ ಅಧಿಕಾರಿ ನೌಕರರಿಗೆ ತೊಂದರೆ ಆಗದಂತೆ ವಿಳಂಬ ಮಾಡದೆ ಕಡತಗಳನ್ನು ನಿರ್ವಹಿಸಿರುತ್ತೇನೆ. ಹಾಗೂ ನಾನು ತದನಂತರ 2019ರಲ್ಲಿ ಸಹಾಯಕ ಆಡಳಿತ ಅಧಿಕಾರಿಯಾಗಿ ಪದೋನ್ನತಿ ಹೊಂದಿ ಕರ್ನಾಟಕ ನೀರಾವರಿ ನಿಗಮ ನಿಯಮಿತ ಕೇಂದ್ರ ಕಚೇರಿ ಧಾರವಾಡದಲ್ಲಿ ಸೇವೆ ಸಲ್ಲಿಸುತ್ತಿದ್ದೇನೆ. ಆದರೆ ರಾಷ್ಟ್ರೀಯ ಹೆದ್ದಾರಿ ವೃತ್ತ ಧಾರವಾಡದಲ್ಲಿ ನನ್ನ ಸೇವೆಯನ್ನು ಇನ್ನೂವರೆಗೂ ವರ್ಣನೆ ಮಾಡುತ್ತಾರೆ. ಇಲ್ಲಿಯೂ ಸಹ ಕರ್ನಾಟಕ ನೀರಾವರಿ ನಿಗಮ ಕೇಂದ್ರ ಕಚೇರಿಯಲ್ಲಿ ನಾನು ಬಂದಾಗ ಕೆಲವೊಂದಿಷ್ಟು ಕಡತಗಳು ಪೆಂಡಿಂಗ್ ಇಟ್ಟಿದ್ದು ಅವುಗಳನ್ನು ವಿಲೇವಾರಿಗೆ ತಂದಿದ್ದೇನೆ. ಹಾಗೂ ಯಾವುದೇ ಕಡತಗಳು ನನ್ನ ಟೇಬಲಿಗೆ 2 ನಿಮಿಷದ ಮೇಲೆ ಇರುತ್ತಿರಲಿಲ್ಲ. ಹಾಗೆ ನಾನು ಕಡತಗಳನ್ನು ನಿರ್ವಹಿಸುವಲ್ಲಿ
ಯಶಸ್ವಿ ಯಶಸ್ವಿ
ಆಗಿದ್ದೇನೆ. ಹಾಗೂ ಸದರಿಯ ನೌಕರರಿಗೆ ಸರ್ಕಾರದಿಂದ ಬರತಕ್ಕ ಸೌಲಭ್ಯಗಳು ಸರ್ಕಾರದಿಂದ ಕೊಡಲಾಗುತ್ತದೆ ಎಂಬ ಭಾವನೆಯಿಂದ ವಿಳಂಬಕ್ಕೆ ಆಸ್ಪದ ನೀಡದೆ ಕಡತ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದಗಳು.